ಎಲ್ಲರಿಗೂ ನಮಸ್ಕಾರ. ನಮ್ಮ ಕವಿತಾ ವಾಚನ ಸರಪಳಿಯನ್ನು ಶ್ರೀಮತಿ ಶಾಂತಾ ನಾಗಮಂಗಲ ಅವರು ನನಗೆ ರವಾನಿಸಿದ್ದಾರೆ. ಈಗ ನನ್ನ ಕವನವನ್ನು ಪ್ರಸ್ತುತಪಡಿಸುತ್ತಿದ್ದೇನೆ. ಕವನದ ಶೀರ್ಷಿಕೆ ಮೆಗಾ ಸಂದೇಶ. ಆ ದಂಪತಿಗಳ ಮನೆ ಗುಡ್ಡದ ಮಾರಮ್ಮ ದೇಗುಲದ ಬಳಿ. ಅವನ ಹೆಸರು ಮಾರನಿಂಗ, ಹೆಂಡತಿ ನಿಟ್ಟೆವ್ವ. ಅವರ ಅಡ್ಡ ಹೆಸರು ಗುಡ್ಡದ. ಆತ ಮಡದಿಯನ್ನು ಕರೆಯುತ್ತಿದ್ದ ನೈಟಿ ಎಂದು ಪ್ರೀತಿಯಿಂದ. ಕಲಿತಿದ್ದರವರು ತಮ್ಮ ತಮ್ಮ ಹೆಸರು ಬರೆಯುವುದನ್ನು. ಯುದ್ಧ ಕಾಲದಿ ಕರೆ ಬಂತು ಮಾರನಿಂಗನಿಗೆ ರಣರಂಗಕ್ಕೆ. ಹೊರಟೇ ಬಿಟ್ಟ. ನಿಟ್ಟೆವ್ವಳ ಕೈಗೆ ಮುದ್ದು ಪಾರಿವಾಳವನ ಇತ್ತು. ತಿಂಗಳು ಕಳೆದರೂ ಮಾರನಿಂಗನ ಸುಳಿವಿಲ್ಲ. ಚಿಂತೆ ಹತ್ತಿತು ನಿಟ್ಟೆವ್ವಗೆ. ಬರೆದಳು ಗೊತ್ತಿದ್ದ ನಾಲ್ಕಕ್ಷರ, ಗುಡ್ಡದ ಮಾರನಿಂಗನಿಗೆ ಗುಡ್ಡದ ನೈಟಿ ಎಂದು. ಕಳಿಸಿದಳು ಪತ್ರ ಪಾರಿವಾಳದ ಕಾಲಿಗೆ ಕಟ್ಟಿ. ಹಿಂದಿರುಗಿತ್ತು ಪಾರಿವಾಳ ಮಾರೋಲೆಯೊಂದಿಗೆ, ಗುಡ್ಡದ ನೈಟಿಗೆ ಗುಡ್ಡದ ಮಾರನಿಂಗ. ನಡೆಯಿತು ಹೀಗೆ ಪತ್ರ ಸಂಚಾರ ರಂಗುರಂಗಿನ ಅಕ್ಷರಗಳಲ್ಲಿ. ಹಸಿರು ಬಣ್ಣ ನಾನು ಕ್ಷೇಮಕ್ಕೆ, ಹಳದಿ ಸಂತೋಷದೋಕುಳಿಗೆ, ಕೆಂಪು ಯುದ್ಧ ಸೂಚಕಕ್ಕೆ, ಕಪ್ಪು ಆತ್ಮೀಯರ ಸಾವಿನ ಸುದ್ದಿಗೆ. ಇಬ್ಬರಿಗೂ ಇಲ್ಲ ಬೇರೆ ಅಕ್ಷರದ ಅರಿವು. ಆಕಾಶದಲ್ಲಿ ಹಾರುತ್ತಿದ್ದ ಪಾರಿವಾಳ ಉರುಳಿತ್ತು ನೆಲಕ್ಕೆ, ಬೇಟೆಗಾರನ ಗುರಿಗೆ. ಕಳಚಿ ಹಾರಿತ್ತು ಅಲ್ಲಿ ಮೋಡದ ಮರೆಯಲ್ಲಿ ಗುಡ್ಡದ ನೈಟಿಯ ಸಂಚಾರ ಪತ್ರ. ಗುಡ್ಡದ ಮಾರನಿಂಗ, ಗುಡ್ಡದ ನೈಟಿ ಇಬ್ಬರೂ ಅಗಲಿದರು ಪಾರಿವಾಳದ ನಿರೀಕ್ಷೆಯಲ್ಲಿ. ವಾರಸುದಾರರಿಲ್ಲದ ಮೇಘ ಸಂದೇಶಗಳೀಗ ಹರಿದಾಡುತ್ತಿವೆ ಭೂಜನರ ಮೊಬೈಲಿನಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಗುಡ್ ಮಾರ್ನಿಂಗ್, ಗುಡ್ ನೈಟ್ ಎಂದು ಮೆಗಾ ಸಂದೇಶಗಳಾಗಿ. ಶೃಂಗೇಶ್ವರ.